Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕೆಂಡಸಂಪಿಗೆ ಖ್ಯಾತಿಯ ನಟಿ ಕಾವ್ಯ ಶೈವ ಒಂದು ನೋವಿನ ಸಾಲು ಬರೆದಿದ್ದಾರೆ. ಯಾಕೆ ಬರೆದರು? ಕಾವ್ಯ ಮನಸ್ಸಲ್ಲಿ ಏನು ನೋವಿದೆ? ಯಾರಾದರೂ ಹರ್ಟ್ ಮಾಡಿದ್ರಾ ಗೊತ್ತಿಲ್ಲ. ಆದರೆ ಕಾವ್ಯ ಬರೆದುಕೊಂಡ ಸಾಲು ಮನಸ್ಸಿಗೆ ನೋವಿನ ಸತ್ಯ ಹೇಳುತ್ತಿದೆ. ಈ ಸಾಲಿನ ವಿವರ ನೋಡ್ಕೊಂಬರೋಣ ಬನ್ನಿ. ಕಾಣದ ನೋವುಂಟು ಎಲ್ಲರೆದೆಯಲ್ಲಿ ಬಾಡಿಗೆ, ಸಂತೋಷ ಎಲ್ಲರೆದುರಲ್ಲಿ. ಹೌದು, ಇದು ವಾಸ್ತವದ ಸಾಲುಗಳೇ ಆಗಿದೆ. ನಮ್ಮ ಎದೆಯಲ್ಲಿ ನೋವು ಇದ್ದೇ ಇರುತ್ತದೆ. ಆದರೆ ಬಾಡಿಗೆಯ ಸಂತೋಷವನ್ನು ನಾವು ತೋರುತ್ತಿರುತ್ತೇವೆ ಅಲ್ವೇ? ಕಾವ್ಯ ಶೈವ ಬರೆದ ಈ ಸಾಲುಗಳನ್ನು ಅನೇಕರು ಒಪ್ಪಿದ್ದಾರೆ. ಆಹುತಗಳಿಗೆ ಪ್ರತಿಯಾಗಿಯೇ ಒಂದಷ್ಟು ಲೈನ್ ಕೂಡ ಬರೆದಿದ್ದಾರೆ. ಆ ಪೈಕಿ ಕಾಣದ ನೋವಿಗೊಂದು ಕೊನೆಯ ಆಸೆ, ಎಂದಾದರೊಮ್ಮೆ ಸಿಗುವೆಯೇ ಓ ಮನವೇ, ಇದು ತುಂಬಾನೇ ಚೆನ್ನಾಗಿ ಅನಿಸುತ್ತದೆ. ನಟಿ ಕಾವ್ಯ ಶೈವ ಸದ್ಯದ ತಮ್ಮ ವಿಶೇಷ ಫೋಟೋಗಳ ಜೊತೆಗೆ ಈ ಸಾಲು ಬರೆದು ಹಂಚಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಮನದ ಮಾತುಗಳನ್ನು ಹೇಳಿದ್ದಾರೆ. ವಾಸ್ತವದ ಚಿತ್ರಣವನ್ನು ಹೇಳುವ ಪ್ರಯತ್ನ ಮಾಡಿದ್ದಾರೆ ಅಂತಲೂ ಹೇಳಬಹುದು. ಕಾವ್ಯ ಶೈವ ಸದ್ಯ ಡಿಕೆಡಿ ಶೋದಲ್ಲಿಯೇ ಇದ್ದಾರೆ. ಮಸ್ತ್ ಆಗಿಯೇ ಹೆಸರು ಮಾಡಿದ್ದಾರೆ. ಆದರೆ ಕೆಂಡಸಂಪಿಗೆ ಸೀರಿಯಲ್ ಯಾಕೆ ಬಿಟ್ರು ಅನ್ನುವ ಕುತೂಹಲ ಈಗಲೂ ಇದೆ. ಅದಕ್ಕೆ ಈಗಾಗಲೇ ಕಾವ್ಯ ಶೈವ ಉತ್ತರ ಕೊಟ್ಟಿದ್ದರು. ಕಾರಣಾಂತರಗಳಿಂದಲೇ ಹೊರಗೆ ಬಂದೆ ಅಂತಲೂ ತಿಳಿಸಿದ್ದರು. ಇನ್ನು ನಟಿ ಕಾವ್ಯ ಶೈವ ಸಿನಿಮಾಗೂ ಬರ್ತಾರೋ ಇಲ್ವೋ, ಆದರೆ ಡಿಕೆಡಿಯಲ್ಲಿ ಸಖತ್ ಹೆಸರು ಮಾಡ್ತಿದ್ದಾರೆ. ನಾನು ಡ್ಯಾನ್ಸರ್ ಕಾನ್ಸೆಪ್ಟ್ನಲ್ಲಿಯೇ ಸಾಕಷ್ಟು ಭರವಸೆ ಮೂಡಿಸುತ್ತಿದ್ದಾರೆ ಅಂತಲೂ ಹೇಳಬಹುದು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಂತ ಕಾವ್ಯ ಶೈವ ಡ್ಯಾನ್ಸ್ಗೆ ಫಿದಾ ಆಗಿದ್ದಾರೆ ಅಂತಲೂ ಬಣ್ಣಿಸಬಹುದು.